Hi friends, welcome to my channel. ಇವತ್ತು ಬಂದು ನನ್ನ ಮಗಂದು ಹುಟ್ಟಿದ ಹಬ್ಬ. ತುಂಬ ಖುಷಿ ದಿನ ಇವತ್ತು. ಯಾವುದೇ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಮಕ್ಕಳು ಹುಟ್ಟಿದ ದಿನ ಬಂದರೆ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ಅವರು ಹುಟ್ಟಿದ ನಂತರ ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ, ಅವರವರು ಬಂದಿರೋ ಕಷ್ಟನ ಯಾವ ಥರ ಫೇಸ್ ಮಾಡಿರ್ತಾರೆ, ಪ್ರತಿಯೊಂದು ವಿಷಯ ಕೂಡ ನೆನಪಾಗ್ತಾ ಇರುತ್ತೆ ಹುಟ್ಟಿದ ದಿನದಿಂದ ಅವರು ಪಟ್ಟಂಥ ಕಷ್ಟ ಕೂಡ. ಹಾಗೇ ಇವತ್ತು ಕೂಡ ಅಷ್ಟೇ ತುಂಬ ಖುಷಿ ದಿನ. ಒಂದು ಕಡೆ ಬೇಜಾರು ಕೂಡ ಆಗ್ತಾಯಿದೆ, ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ, ಟೈಮ್ ಅನ್ನೋದು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂತಲೇ ಅರ್ಥ ಆಗಲ್ಲ. ದಿನಗಳನ್ನೋದು ಕಳೀತಾನೇ ಇರುತ್ತೆ. ವರ್ಷ ಒಂದು ಅಂದರೆ ವರ್ಷ ಒಂದು ವರ್ಷ ಒಂದು ಎಷ್ಟು ಬೇಗ ವರ್ಷಗಳು ಕಳೀತಿದ್ದಾವೆ ಅನ್ನೋದೇ ಅರ್ಥ ಆಗೋದಿಲ್ಲ. ಮಕ್ಕಳು ಕೂಡ ಅಷ್ಟೇ ಬೇಗ ಬೆಳೀತಾ ಇರ್ತಾರೆ. ಒಂಥರ ಖುಷಿನೇ ಆಗುತ್ತೆ, ಒಂಥರ ಬೇಜಾರು ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಚಿಕ್ಕವರಿದ್ದಿದ್ರೆ ಚೆನ್ನಾಗಿ ಎತ್ಕೊಂಡು ಆಟಾಡ್ಕೊಂಡು ಮುದ್ದು ಮಾಡ್ಕೊಂಡಿರ್ಬೋದು, ಎಷ್ಟು ಬೇಗ ದೊಡ್ಡವರಾಗ್ಬಿಟ್ರಪ್ಪ ಅಂತ ಅನಿಸ್ಬಿಡುತ್ತೆ. ಆ ಥರ ಕೂಡ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಮಗನ ಮೇಲೆ ಸದಾ ಇರಲಿ ಅಂತ ನಿಮ್ಮ ಆಶೀರ್ವಾದ ಬೇಕೇ ಬೇಕು ನಮಗೆ. ಹಾಗೆಯೇ ನನ್ನ ಮಗನಿಗೆ ಬ್ಲೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಕೆಲವೊಂದು ವಿಷಯಗಳ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಅಂದರೆ ನನ್ನ ಮಗ ಹುಟ್ಟಿದ್ನಲ್ವ, ಹುಟ್ಟಿದ ದಿನದಿಂದ ನಮ್ಮ ಜರ್ನಿ ಹೇಗಿತ್ತಂತ ಹೇಳಿ. ಇನ್ನು ನನ್ನ ಮಗ ಬಂದು ಹುಟ್ಟಿದಾಗಿನಿಂದ ಕೂಡ ಇನ್ನು ಚಿಕ್ಕಮ್ಮನೇ ನಮ್ಮ ಬಾಣಂತನ ಮಾಡಿದ್ದು. ಅವರಂತೂ ಹಿಂಗೆ ಕೆಳಗೆ ಬಿಟ್ಟರೆ ಮಣ್ಣಾಗ್ತಾನೇನೋ, ಸ್ವಲ್ಪ ಗಲೀಜಾಗ್ತಾನೇನೋ ಅನ್ನೋ ಥರ ಆ ಮೂಮೆಂಟಲ್ಲಿ ಸಾಕಿದ್ರು ನನ್ನ ಮಗನ್ನ. 2 ವರ್ಷ ಕಷ್ಟಪಟ್ಟವ್ರಿಗೆ ಎಷ್ಟೇ ಕಷ್ಟ ಇರಲಿ, ಅವರು ಹೇಳ್ಕೊಳ್ದೇ ನಮ್ಮನ್ನು ತುಂಬ ಅಂದರೆ ತುಂಬ ಚೆನ್ನಾಗೇ ಸಾಕಿದರು. ಸ್ವಂತ ಅಮ್ಮ ಕೂಡ ಒಂದೊಂದು ಟೈಮಲ್ಲಿ ಬೈಯೋದು, ಇಲ್ಲ ಕೋಪ ಮಾಡ್ಕೊಳ್ಳೋದು, ಇಲ್ಲ ಬೇಜಾರು ಮಾಡ್ಕೊಳ್ಳೋದು, ಆ ಥರ ಮಾಡೇ ಮಾಡ್ತಾರೆ ಪ್ರತಿಯೊಬ್ಬ ತಾಯಿ ಕೂಡ. ಆದರೆ ಇವ್ರು ಬಂದು ಆ ಥರ ಒಂದು ದಿನವೂ ಅವರು ಬೇಜಾರು ಮಾಡ್ಕೊಳ್ಳಿಲ್ಲ. ಒಂದು ದಿನವೂ ಅವರು ಅಂದರೆ ಹೆಂಗಪ್ಪ ಮಾಡೋದು, ಏನಪ್ಪ ಮಾಡೋದು, ಬರೀ ಇದಾಯ್ತು ಇವ್ರದ್ದು ಅಂತ ಒಂದು ದಿನವೂ ಅವ್ರು ಆ ಥರ ಎಲ್ಲ ನಡ್ಕೊಳ್ಳಿಲ್ಲ. ಎಷ್ಟೇ ಕಷ್ಟ ಇದ್ದರೂ ಕೂಡ ತೋರಿಸ್ಕೊಳ್ದಿದ್ದಂಗೆ ನಮ್ಮನ್ನು ತುಂಬ ಕಷ್ಟಪಟ್ಟು ಸಾಕಿದ್ರು ಅವ್ರು ನಮಗೆ. ತುಂಬ ಚೆನ್ನಾಗಿ ಕೂಡ ಕೇರ್ ಮಾಡಿದ್ರು. ಪ್ರತಿಯೊಂದು ಬಾಣಂತನ ಅಂದರೆ ಗೊತ್ತಿರುತ್ತಲ್ಲ ಹೆಣ್ಮಕ್ಳಿಗೆ ಯಾವ ಥರ ಅಂತ ಹೇಳಿ ಎಲ್ಲ ಕೂಡ ನಿಭಾಯಿಸ್ಕೊಂಡು ಹೋದರು. ನಮ್ಮ ಚಿಕ್ಕಮ್ಮನ ಬಗ್ಗೆ ಹೇಳಬೇಕಂದ್ರೆ ಸಾಲದೇ ಇಲ್ಲ. ಅವ್ರ ಮೇಲೆ ಅವ್ರನ್ನ ಅಷ್ಟೊಂದು ಎಷ್ಟು ಹೇಳಿದ್ರು ಕೂಡ ಅವ್ರ ಬಗ್ಗೆ ಟೈಮ್ ಅನ್ನೋದು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನು. ಇನ್ನು ನನ್ನ ಮಗ ಹುಟ್ಟಿದಾಗಿನ ಮುಂಚೆ ಎಲ್ಲ ಕೂಡ ಚೆನ್ನಾಗಿತ್ತು. ನನ್ನ ಮಗ ಹುಟ್ಟಿದ ಮೇಲೆ ಕೆಲವೊಂದು ರಿಲೇಷನ್ಶಿಪ್ ಎಲ್ಲ ಕಳ್ಕೊಬೇಕಾಯಿತು. ಕೆಲವರೆಲ್ಲ ನಮ್ಮನ್ನು ಸ್ವಲ್ಪ ದೂರ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಚಿಕ್ಕಮ್ಮ ಯಾವುದೇ ಕಾರಣಕ್ಕೂ ನಮ್ಮನ್ನು ಕೈ ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಈಗಲೂ ಅಷ್ಟೇ, ಈಗಲೂ ಕೂಡ ಸ್ವಂತ ಮಗಳಿಗಿನ ಹೆಚ್ಚಾಗಿ ನನ್ನನ್ನು ನೋಡ್ಕೊತಾಳೆ. ತುಂಬ ಖುಷಿ ಆಗುತ್ತೆ ನನಗೆ.
ಟೋಟಲಾಗಿ ಹೇಳ್ಬೇಕಂದ್ರೆ ಈ ಜನ್ಮದಲ್ಲಿ ಅವ್ರ ಋಣ ತೀರ್ಸೋಕ್ಕಂತೂ ಆಗಲ್ಲ. ನಮ್ಮನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಸಾಕಿದ್ದಾರೆ. ಈಗಲೂ ಅಷ್ಟೇ, ಕಷ್ಟ ಅಂದರೂ ಕೂಡ ಅವರು ಕೈ ಹಿಡಿತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ. ಅದೇ ಒಂಥರ ಖುಷಿ. ಸ್ವಂತ ಹಿಂದೆ ಮುಂದೆ ಬಂದವರು ಕೂಡ ನಮ್ಮನ್ನು ಸರಿಯಾಗಿ ಇದು ಮಾಡಲಿಲ್ಲ ಅಂದರೆ ಎಲ್ಲರೂ ಕೂಡ ಇದು ಮಾಡಿಬಿಟ್ರು ನಮ್ಮನ್ನು. ಆದರೆ ಅವರು ಆ ಥರ ಇಲ್ಲ. ಅಂದರೆ ದೇವ್ರು ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳ್ತಾರಲ್ಲ, ಅದಂತೂ ಸತ್ಯ. ನಮ್ಮ ಪಾಲಿಗೆ ಇವಾಗ ಚಿಕ್ಕಮ್ಮನೇ ನಮಗೆ ದೇವ್ರು ಅಂದ್ಕೊಂಡು ನಾವಿವಾಗ ಇದ್ದೀವಿ. ಇನ್ನು ನನ್ನ ಮಗ ಬಂದು ಹುಟ್ಟಿದಾಗಂತೂ ಎಲ್ರಿಗೂ ಕೂಡ ತುಂಬ ಖುಷಿನೇ, ಸಖತ್ತು ಖುಷಿನ. ನನ್ನ ತಂಗಿ ಮಕ್ಕಳು ಬಂದು ಎಲ್ಲರೂ ಕೂಡ ಸ್ವಲ್ಪ ದೊಡ್ಡವರಾಗ್ಬಿಟ್ಟಿದ್ದಾರೆ. ಇನ್ನು ಲಾಸ್ಟಲ್ಲಿ ಇವನೇ ಅಲ್ವ ಚಿಕ್ಕವನಂದರೆ ಅದು ಪ್ರೀತಿ ಅಂದರೆ ಸಖತ್ತು ಪ್ರೀತಿ. ಈಗಲೂ ಅಷ್ಟೇ, ಆವಾಗಲೂ ಅಷ್ಟೇ. ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರಂದರೆ ಅವನು ಸರಿಯಾಗಿ ಅಂದರೆ ಫಸ್ಟಿಗೆ ಒಂದು 3 ಮಂತ್ಸ್ ಹಂಗೆ ಮಕ್ಕಳು ಸರಿಯಾಗಿ ನಿದ್ದೆ ಮಾಡಲ್ಲ. ಕೆಲವ್ರು ಚೆನ್ನಾಗಿ ಮಲಗ್ತಾರೆ, ಕೆಲವ್ರು ಚೆನ್ನಾಗೇ ನಿದ್ದೆ ಮಾಡಲ್ಲ. ನೈಟ್ ಫುಲ್ಲು ಎದ್ದಿರ್ತಾ ಇದ್ದ. ಆದರೆ ಚಿಕ್ಕಮ್ಮ ನನ್ನನ್ನು ಮಲಗಿಸಿ ಅವ್ರು ಎದ್ದು ನನ್ನ ಮಗನ ನೋಡ್ಕೊತಾ ಇದ್ದರು. ನಿಜವಾಗ್ಲೂ ಅದೆಲ್ಲ ನೆನೆಸ್ಕೊಬಿಟ್ರೆ ಆ ವೀಡಿಯೋಸ್ ಎಲ್ಲ ಹಂಗೆ ಇಟ್ಕೊಂಡಿದ್ದೀನಿ, ಬಟ್ ಅವೆಲ್ಲ ಹಾಕೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಮೇನ್ ಮೇನ್ ಆಗಿರೋ ಮಾತ್ರ ಅಷ್ಟೇ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮಕ್ಕಳದು ಕೂಡ ಜಾಸ್ತಿ ಹಾಕ್ಬಾರ್ದಂತ ಹೇಳ್ತಾರೆ. ಈ ವಿಡಿಯೋ ಬಂದು ಏನು ರಿಮೂವ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸಿಂದ ರಿಮೂವ್ ಮಾಡಿದ್ರು ಮಾಡ್ಬೋದು. ಅದು ಸ್ವಲ್ಪ ಡೌಟ್ ಮೇಲೆ ಹಾಕ್ತಾಯಿದ್ದೀನಿ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫೋಟೋಸ್ ಎಲ್ಲ ನೋಡ್ಬೋದು, ಎಷ್ಟು ಚಿಕ್ಕವನಿದ್ದಾಗ ಎಷ್ಟು ಚೆನ್ನಾಗಿರ್ತಾರೆ ಮಕ್ಕಳು ಹುಟ್ಟಿದಾಗ. ಆಮೇಲೆ ಬೆಳೀತಾ ಬೆಳೀತಾ ಎಲ್ಲ ಚೇಂಜ್ ಆಗಿಬಿಡುತ್ತೆ, ಅವ್ರ ಫೇಸ್ ಕಟ್ ಚೇಂಜ್ ಆಗುತ್ತೆ, ಅವ್ರ ಬಾಡಿ ಚೇಂಜ್ ಆಗಿರುತ್ತೆ. ಮತ್ತು ಅವ್ರು ಟೋಟಲಿ ಹುಟ್ಟಿದಾಗೆ ಒಂಥರ ಇರ್ತಾರೆ, ಆಮೇಲೆ ಬೆಳೀತಾ ಬೆಳೀತಾ ಒಂಥರ ಚೇಂಜ್ ಬಂದುಬಿಡ್ತಾರೆ ಮಕ್ಕಳು. ಇನ್ನು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಂತೂ ಸಖತ್ತಾಗಿ ಸಾಕ್ಬಿಟ್ರು ನಮ್ಮನ್ನಂತೂ, ಮರೆಯೋದಕ್ಕೆ ಆಗಲ್ಲ. 2 ವರ್ಷ ಚಿಕ್ಕಮ್ಮರ ಮನೆಯಲ್ಲೇ ನಾನು ಇದ್ದಿದ್ದು. ಆಮೇಲೆ ಎಲ್ಲೋ ಆಮೇಲೆ ಬಂದಿದ್ದೆ ನಾವು ಇಲ್ಲಿ ಸಪ್ರೇಟಾಗಿ ಬಂದ್ವಿ. ಕೆಲವೊಂದು ಹೆಣ್ಮಕ್ಳಿಗೆ ಈ ಬಾಣಂತನ ಅಂತ ಬಂದಮೇಲೆ ಎಷ್ಟು ಕಷ್ಟಪಡ್ತಾ ಇರ್ತಾರಂದರೆ ನಿಜವಾಗ್ಲೂ ತುಂಬ ಕಷ್ಟಪಡ್ತಾ ಇರ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಸರಿಯಾಗಿ ಸ್ನಾನ ಮಾಡ್ಸೋಕೆ ಒಬ್ರು ಇರಲ್ಲ, ಅವ್ರಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಇಡೋಕ್ಕಿರೋದಿಲ್ಲ. ಎಷ್ಟು ಕಷ್ಟ ಅಂದರೆ ಅವರೇ ಎದ್ದೊಳ್ಬೇಕು, ಅವರೇ ಮಾಡ್ಕೋಬೇಕು, ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ತುಂಬ ಕಷ್ಟಪಡ್ತಾ ಇರ್ತಾರೆ. ನಿಜವಾಗ್ಲೂ ಅವ್ರು ನೋಡಿದ್ರೆ ಅಪ್ಪ ಮಕ್ಕಳು ಬೇಡ, ಈ ಸಂಸಾರ ಬೇಡ, ಮದುವೆನೇ ಬೇಡ ಅಂತ ಅನಿಸ್ಬಿಡುತ್ತೆ, ಅಷ್ಟು ಕಷ್ಟಪಡ್ತಾ ಇರ್ತಾರೆ. ಈ ಬಾಣಂತನ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾರಾದರೂ ಸ್ವಲ್ಪ ಆರೈಕೆ ಮಾಡೋರಿದ್ದರೆ ಮಾತ್ರ ಚೆನ್ನಾಗೆ, ಅಟ್ಲೀಸ್ಟ್ ಒಂದು 2 ತಿಂಗಳು 3 ತಿಂಗಳವರೆಗೂ ನೋಡಿಕೊಂಡ್ರೆ ಚೆನ್ನಾಗಿರ್ತಾರೆ, ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಕಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಬಟ್ ಎಲ್ಲ ಕೂಡ ನಾವು ಒಬ್ಬೊಬ್ಬರೇ ಮಾಡ್ಕೋಬೇಕಂದ್ರೆ ತುಂಬಾ ಕಷ್ಟ. ಎಷ್ಟೋ ಜನ ಹೆಣ್ಮಕ್ಳದ್ದು ಈಗಲೂ ಕೂಡ ಅಷ್ಟೇ, ಈಗಲೂ ಕೂಡ ತುಂಬ ಕಷ್ಟಪಡ್ತಾ ಇರ್ತಾರೆ. ಇನ್ನು ಅತ್ತೆ ಮನೇಲಿ ಇದ್ದರು ಅಂತೂ ಇನ್ನೂ ಸಿಕ್ಕಾಪಟ್ಟೆ ಕಷ್ಟನೇ. ಅಟ್ಲೀಸ್ಟ್ ಹಿಂಗೆ ತವ್ರ ಮನೆ ಇತ್ತು, ಯಾರಾದರೂ ನೋಡ್ಕೊಳ್ಳೋರು ಇದ್ದರೆ, ಅಪ್ಪ ಅಮ್ಮ ಇದ್ರಂತೂ ಓಕೆ. ಅಪ್ಪ ಅಮ್ಮ ಇಲ್ಲ ಅನ್ನೋರ್ದು ಲೈಫ್ ಅಂತೂ ಕೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟಪಡ್ತಾ ಇರ್ತಾರೆ ಈ ಬಾಣಂತನದಲ್ಲಿ.
ಸದ್ಯ ದೇವ್ರ ದಯದಿಂದ ಎಲ್ಲ ಕೂಡ ಒಳ್ಳೆಯದಾಯಿತು. ಇನ್ನು ನನ್ನ ಮಗನಿಗೆ ಇವಾಗ 3 ವರ್ಷ ಕಂಪ್ಲೀಟ್ ಆಗ್ತಾಯಿದೆ. ಇನ್ನು ಸಿಂಪಲಾಗೆ ಹೊಸ ಬಟ್ಟೆ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರೋದಷ್ಟೇ. ಇನ್ನು ಇವೆಲ್ಲ ನೋಡ್ತಾ ಇದ್ರಂತೂ ತುಂಬ ಖುಷಿ ಆಗ್ತಾ ಇರುತ್ತೆ, ಎಷ್ಟು ಬೇಗ ದೊಡ್ಡವನಾಗ್ಬಿಟ್ಟ ಅಂತೇಳ್ಬಿಟ್ಟು. ಇನ್ನು ಇವನು ವಿಷಯ ಬಂದ್ರಂತೂ ಅಪ್ಪಾಜಿನ ತುಂಬ ಮಿಸ್ ಮಾಡ್ಕೊತಾನೆ. ಜಾಸ್ತಿ ಪ್ರೀತಿ ಅಂತೂ ಸಿಗ್ತಾನೆ ಇಲ್ಲ ಅವನಿಗೆ. ಅದೊಂದು ಸ್ವಲ್ಪ ಬೇಜಾರಿದೆ, ಸ್ವಲ್ಪಗಿಂತ ತುಂಬಾ ನೋವಿದೆ ನಮಗೆ ಆ ವಿಷಯದಲ್ಲಿ ಮಾತ್ರ. ಆದರೆ ಏನು ಮಾಡೋದಕ್ಕಾಗೋದಿಲ್ಲ. ಕಷ್ಟ ಅಂದಮೇಲೆ ಎಲ್ಲದಕ್ಕೂ ಕೂಡ ನಾವು ಸ್ಪಂದಿಸಬೇಕು. ಜೀವನನೇ ಇಷ್ಟು. ಜೀವನ ಅನ್ನೋದು ಯಾವ ಥರ ಹೆಂಗೆ ಕರ್ಕೊಂಡು ಹೋಗುತ್ತಂತಲೇ ಹೇಳೋದಕ್ಕಾಗಲ್ಲ. ಪ್ರತಿಯೊಬ್ಬರನ್ನ ಹತ್ರ, ಒಬ್ರನ್ನ ಹತ್ರ ಮಾಡಿದ್ರೆ ಒಬ್ರನ್ನ ದೂರ ಮಾಡೋ ಪರಿಸ್ಥಿತಿ ಕೂಡ ಬರುತ್ತೆ. ಹಾಗೆಯೇ ನಮ್ಮ ವಿಷಯದಲ್ಲಾಗಿದ್ದು. ಟೋಟಲಿ ನಾವಂತೂ ತುಂಬ ಖುಷಿಯಾಗಿದ್ದೀವಿ. ಇನ್ನು ನನ್ನ ಮಗನ ಜೊತೆ ಅಂತೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವನ್ನ ನೋಡಿಕೊಂಡು ಆರಾಮ್ಸೆ ಇದ್ದೀವಿ. ಇದೇ ಫ್ರೆಂಡ್ಸ್ ಖುಷಿ, ತುಂಬ ಖುಷಿ ವಿಚಾರ ಅಂದರೆ ಎಂಥವ್ರಿಗೆ ಆಗಲಿ ಮಕ್ಕಳನ್ನ ನೋಡಿದ ತಕ್ಷಣ ಎಷ್ಟೇ ಕಷ್ಟ ಇರಲಿ, ಕಷ್ಟ ಅಂತಲೇ ಅನಿಸೋದಿಲ್ಲ, ತುಂಬ ಕೂಡ ಖುಷಿ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ಯಾಕೋ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇನ್ನೂ ಹೇಳಬೇಕು, ಬಟ್ ಏನೂ ಹೇಳೋಕ್ಕಾಗ್ತಾಯಿಲ್ಲ, ದುಃಖ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.